ಕಂಪ್ಲೇಂಟ್ ಕೊಟ್ಟಿದ್ದಾರೆ ಎಸ್ಐಟಿ ಕಾರ್ಯಾಚರಣೆ ಬಗ್ಗೆ ಯೂಟ್ಯೂಬ್ ಬರುವ ತಪ್ಪು ಮಾಡಿ ಅದರ ಬಗ್ಗೆ ನೀವು ಆ್ಯಕ್ಷನ್ ತಗೋತಿದ್ರೆ ಎಸ್ಐಟಿ ಅವರೇ ಮಾಡ್ಬೇಕು ಸಿ ಇಫ್ ಯು ನೋ ದಟ್ ಇಟ್ಸ್ ಇನ್ಫರ್ಮೇಶನ್ ವಿಚ್ ಇಸ್ ಅಬ್ಸೀನ್ ವಿಶನ್ ಡಿಫರ್ಮೇಶನ್ ದ ಪರ್ಸನ್ ಹೂ ಇಸ್ ಅಫೆಕ್ಟೆಡ್ ಹಿಂವ್ ಕಂಪ್ಲೇಂಟ್ ಇನ್ ದ್ರಿವಿಲ್ ಕೋರ್ಟ್ ಸ್ಟೇಷನ್ ಇಲ್ಲ ಅದು ದಟ್ ವಿಲ್ ಟ್ರೈ ಟು ಸಾಂ ಆಫ್ ಎಕ್ಸ್ಪ್ರೆಷನ್ ಇಟ್ ಹಾಸ್ ಸರ್ಟೈನ್ ಲಿಮಿಟೇಷನ್ ಬಟ್ ಅಷ್ಟರೊಳಗೆ ಇದ್ರೆ ನಾಟ್ ಆಲ್ಸೋ ನಾಟ್ ಆಕ್ಟ್ ಬಟ್ ಲಿಮಿಟೇಷನ್ಸ್ ಲಿಮಿಟೇಷನ್ಸನ್ನು ಕ್ರಾಸ್ ಮಾಡಿ ದ ಲಿಮಿಟೇಷನ್ಸ್ ಆಫ್ ಫ್ರೀಡಮ್ ಆಫ್ ಸ್ಪೀಚ್ ಆ್ಯಂಡ್ ಎಕ್ಸ್ಪ್ರೆಷನ್ ಅಂತ ಅವ್ರು ನೋಡ್ಬೋದು ಸಂವಿಧಾನದಲ್ಲಿ ಏನಿದೆ ಅದರಲ್ಲಿ ಇದೇ ವಾಟ್ ಎವರ್ ಒಂದೊಂದು ಕೃತ್ಯಕ್ಕೆ ಇನ್ಸೈಟ್ ಮಾಡಬಾರ್ದು ಇನ್ನೊಬ್ಬರಿಗೆ ಪಬ್ಲಿಕ್ಕಾಗಿ ಆಗಿ ಮಾತಾಡಬಾರ್ದು ಡಿಫೈನ್ ಮಾಡಬಾರ್ದು ಸೊ ಆ ಥರ ಕಂಡೀಷನ್ಸ್ ಇದೆ ಆ ಥರ ಏನೋ ಇದ್ದರೆ ಕನ್ಸರ್ಂಡ್ ಪ್ರೊಸೀಜರ್ ಲೀಗಲ್ ಪ್ರೊಸೀಜರ್ ಏನಿದೆಯೋ ಅದರ ಪ್ರಕಾರ ಅವ್ರು ಮಾಡಬಹುದು ಬಟ್ ಅದು ಸತ್ಯವಾದ ವಿಷಯವ ಎಂದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ವಿಲ್ ಟೆಲ್ ಇನ್ ದ ಅಪ್ರಾಪರಿ ಟೈಮ್ ಈಗ ಹಲವು ವಿಷಯಗಳು ನಾವು ಐ ಆಮ್ ನಾಟ್ ಟಾಕಿಂಗ್ ಆನ್ ಬಿಹ್ ಆಫ್ ಎಸ್ ಐ ಟಿ ಡ್ಯೂರಿಂಗ್ ಇನ್ವೆಸ್ಟಿಗೇಷನ್ ಹಲವು ವಿಷಯಗಳನ್ನು ನಾವು ಮಾಧ್ಯಮಕ್ಕೆ ಅಥವಾ ಪಬ್ಲಿಕ್ಕಾಗಿ ಹೇಳೋಕ್ಕೆ ತೊಂದರೆ ಆಗುತ್ತದೆ ಬಿಕಾಸ್ ಇಟ್ ವಿಲ್ ಅಫೆಕ್ಟ್ ದ ಇನ್ವೆಸ್ಟಿಗೇಷನ್ ಇನ್ ಫ್ಯೂಚರ್ ಸೊ ದಟ್ ಇನ್ವೆಸ್ಟಿಗೇಷನ್ ದ ಪ್ರೋಗ್ರೆಸ್ ಏನಿದೆ ದಟ್ ವಿ ಇಟ್ ಅಫೆಕ್ಟ್ ದ ಇನ್ವೆಸ್ಟಿಗೇಷನ್ ಇನ್ ಫ್ಯೂಚರ್ ಆ ಥರ ಅವ್ರಿಗೇನು ಇರಬಹುದು ಯು ಕ್ಯಾನ್ ಆಸ್ಕ್ ಎಸ್ ಐ ಟಿ ರಿಗಾರ್ಡಿಂಗ್ ದಟ್ ಅವ್ರಿಗೇನು ಅಪ್ರೂವ್ಡ್ ಸ್ಟೇಟ್ಮೆಂಟ್ ಏನೋ ಬಂದರೆ ಬಟ್ ಇಫ್ ಯು ಫೈಂಡ್ ಎನಿಥಿಂಗ್ ಕ್ಲಿಯರ್ಲಿ ವಿಚ್ ಇಸ್ ವೈಲೇಷನ್ ಆಫ್ ಎನಿ ಸ್ಪೆಸಿಫಿಕ್ ಇನ್ಸಿಡೆಂಟ್ಸ್ ವಿ ವಿಲ್ ಟೇಕ್ ಅಪ್ರಾಪ್ರೇಟ್ ಆ್ಯಕ್ಷನ್ ಜಸ್ಟ್ ಐ ವಾಂಟ್ ಟು ಅಶ್ಯೂರ್ ಇವತ್ತಿನ ದಿವಸ ತಾವೆಲ್ಲ ಬಂದಿದ್ವಿ ಜಸ್ಟ್ ವಾಂಟ ಟು ಟೆಲ್ ಇಲ್ಲಿ ಯಾರಿಗೂ ಗ್ರೀವಿಯಸ್ ಇಂಜುರಿ ಆಗಲಿಲ್ಲ ಆ್ಯಂಡ್ ಸಿಚುವೇಶನ್ ತಾವೆಲ್ಲರೂ ನೋಡ್ತಾ ಇದ್ರಿ ಬೋತ್ ದ ಪಾರ್ಟೀಸ್ ಹ್ಯಾವ್ ಡಿಸ್ಪರ್ ಅಂಡ್ ಬೋತ್ ಆಫ್ ದೆಮ್ ಹ್ಯಾವ್ ಬಿನ್ ಅಡ್ವೈಸ್ಡ್ ದಟ್ ನೀವು ಏನಿದೆಯೋ ಕಂಪ್ಲೇಂಟನ್ನು ದೂರನ್ನು ಕೊಡಿ ವಿ ವಿಲ್ ಟೇಕ್ ಅಪ್ರಾಪ್ರೇಟ್ ಆಗಲು ಡಿಸ್ಕಸ್ ಆಗಿದ್ದಾರೆ ಡಿಸ್ಕಸ್ ಆಗಿದ್ದಾರೆ ಆದರೆ ಫೈವ್ ಟೆನ್ ಪೀಪಲ್ ಅವರು ಸಪ್ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಯಾರೋ ಇರಬಹುದು ಅದು ಬಿಟ್ಟು ಉಳಿದವರು ಹೌದು ಎಸ್ ಐ ಟಿ ವಿಲ್ ಕಂಟಿನ್ಯೂ ಇನ್ವೆಸ್ಟಿಗೇಷನ್ ದರ್ ಇಸ್ ನೋ ಹಿಂಡರೆನ್ಸ್ ಟು ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ಗೆ ವಿ ಹಾವ್ ಪ್ರೊವೈಡೆಡ್ ಅಡಿಕ್ವೇಟ್ ಸೆಕ್ಯೂರಿಟಿ ತಾವೆಲ್ಲ ನೋಡಿದ್ರಿ ವಿ ವಿಲ್ ಕಂಟಿನ್ಯೂ ಟು ಡೂ ಇಟ್ ಇನ್ ಅಡಿಷನಲ್ ಫೋರ್ಸ್ ಅನ್ನು ಈಗ ಲೋಕಲ್ ಇಶ್ಯೂಸ್ ಈ ಥರ ಬರಬಾರ್ದು ಎಂದು